Puneeth Rajkumar ಅಗಲಿ 4 ವರ್ಷ ಆಗಿದೆ. ಇಂದು ಅವರು 4ನೇ ವರ್ಷದ punyasmarane kanteerava studio ದಲ್ಲಿ ಮಾಡಲಾಗ್ತಿದೆ. ಇಲ್ಲಿ ನೋಡ್ತಾ ಇರ್ಬೋದು ಪ್ರಮುಖವಾಗಿ ದೃಶ್ಯದಲ್ಲಿ ಅವರ ಒಂದು 4ನೇ ವರ್ಷದ punyasmarane ಯಾವ ರೀತಿ ಮಾಡಲಾಗ್ತಿದೆ ಅಂತ. ಇದಾಗಲೇ ಹೂವಿನ ಅಲಂಕಾರ ಕೂಡ ಮಾಡುವಂಥ ಒಂದು ವ್ಯವಸ್ಥೆ ಮಾಡಲಾಗ್ತಿದೆ. Puneeth Rajkumar ಆಗಲಿ 4 ವರ್ಷ ಆಗಿದೆ. 4 ವರ್ಷಕ್ಕೆ ಅವರ ಒಂದು ದರ್ಶನ ಮಾಡೋದಕ್ಕೆ ಮತ್ತೆ ವಿವಿಧ ಜಿಲ್ಲೆಗಳಿಂದ, ವಿವಿಧ ಊರುಗಳಿಂದ ಅವರ ಅಭಿಮಾನಿಗಳು ಆಗಮಿಸ್ತಿದ್ದಾರೆ. 4 ವರ್ಷಕ್ಕೆ ಏನು ಇದಾಗಲೇ ಅನೇಕ ಅಭಿಮಾನಿಗಳಾಗಿರ್ಬೋದು, ಸಂಬಂಧಪಟ್ಟಂಥ ಕುಟುಂಬಸ್ಥರಾಗಿರ್ಬೋದು, ಇಲ್ಲಿನ ಒಂದು ಅವರ ಒಂದು appu samadhi ಬಳಿ ಇರುವಂಥ ಜಾಗಕ್ಕೆ ಆಗಮಿಸ್ತಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ವಿವಿಧ ಊರುಗಳಿಂದ, ವಿವಿಧ ಜಿಲ್ಲೆಗಳಿಂದ ಯಾವ ರೀತಿ ಅಪ್ಪು ಅವರ ಒಂದು ದರ್ಶನ ಮಾಡೋದಕ್ಕೆ ಆಗಮಿಸ್ತಿದ್ದಾರೆ ಅಂತ. ಇದಾಗಲೇ ಅನೇಕ ಜನರು ಕೂಡ ಇಲ್ಲಿನ ಒಂದು ಅಂತಿಮ ಒಂದು ದರ್ಶನ ಮಾಡೋದಕ್ಕೆ ಇಲ್ಲಿ ಬರ್ತಾ ಇರ್ಬೋದು, ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಏನು 4ನೇ ವರ್ಷದ ಪುಣ್ಯಸ್ಮರಣೆಗೆ ಇದಾಗಲೇ ಸಕಲ ರೀತಿಯ ಒಂದು ವ್ಯವಸ್ಥೆ ಕೂಡ ಮಾಡಲಾಗ್ತಿದೆ. ಪೊಲೀಸ್ ಕೂಡ ಈ ಒಂದು ಜಾಗಕ್ಕೆ ಪೊಲೀಸ್ ಕೂಡ ಹೆಚ್ಚಿನ ಒಂದು ಭದ್ರತೆಗಳನ್ನು ಕೊಡಲಾಗ್ತಿದೆ. ಇದಕ್ಕೆ ನನ್ನ ಜೊತೆ ಒಂದಷ್ಟು ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಸರ್, ಇದೀಗ ಅಪ್ಪು ಸರ್ ಈಗ ಆಗಲಿ ನಮ್ಮ 4 ವರ್ಷ ಆಗಿದೆ, ಹೇಗೆ ಮಿಸ್ ಮಾಡ್ಕೋತೀರಾ ಸರ್ ಅಪ್ಪು ಅವರು ಇಲ್ದಿರುವಂಥದ್ದು?
ನಮಗೆ ಬೇಜಾರಾಗ್ತೈತಿ ಅಪ್ಪು ಸರ್ ಇಲ್ಲಾಂದ್ರೆ. ಒಂದು ಫಿಲಮ್ ಯಾವಾಗನಾಲ್ ಒಂದು ಸಾಂಗ್ ಬಂದರೆ ನೀರು ಬರ್ತವೆ, ನಮಗೊಂದು ದುಃಖ ಆಗ್ತೈತಿ ವರ್ಷ ವರ್ಷ ಬಂದುಗಳೇನ.
ಯಾವ ಊರಿಂದ ಬಂದಿದ್ದೀರಾ ತಾವು?
ರಾಯಚೂರಿಂದ ಬಂದಿರೋದು.
ಈಗ 4 ವರ್ಷ ಆಯಿತು ಅಪ್ಪು ಸರ್ ಇಲ್ಲ, ಅವ್ರ ಫಿಲಮ್ಗಳಿಲ್ಲ, ಹೇಗೆ ಮಿಸ್ ಮಾಡ್ಕೋತಿದ್ದೀರಾ ಈಗ?
ಒಂದು ಸಾಂಗ್ ಬರ್ತಾ, ಸಾಂಗ್ ಬಂದರೆ ಕಣ್ಣಾಗ ನೀರು ಬರೋದು, ದುಃಖ ಆಗೋದು, ಎಲ್ಲ ಕಡೆ ಹಂಗೆ ಆ ಥರ ಆಗ್ತೈತೆ.
ಸರ್, ಇನ್ನಷ್ಟು ಒಂದು ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೇನೆ. ಸರ್, ಈಗ ಅಪ್ಪು ಸರ್ ಆಗಲಿ ಈಗ 4 ವರ್ಷ ಆಗಿದೆ, ಹೇಗೆ ಮಿಸ್ ಮಾಡ್ಕೋತೀರಾ ಸರ್?
ಹಂಗೆ ಸರ್, ಏನಾಗಲ್ಲ, ಮಿಸ್ ಮಾಡ್ಕೊತಿದ್ದೀವಿ, ಫುಲ್ಲು ಮಿಸ್ ಮಾಡ್ಕೊತ ಇದ್ದೀವಿ ಸರ್ನ. ಆಯ್ತು.
ಓಕೆ, ಇದಿಷ್ಟು ಏನು ಅಭಿಮಾನಿಗಳು ವಿವಿಧ ಜಿಲ್ಲೆಗಳಿಂದ ಆಗಮಿಸಿ ಅಪ್ಪು ಅವರ ಒಂದು ಪಾರ್ಥಿವ ಶರೀರಕ್ಕೆ ಹೂವನ್ನು ಇಡುವ ಮುಖಾಂತರ ಅವರಿಗೆ ಗೌರವ ಸಮರ್ಪಣೆ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ 4 ವರ್ಷ ಆಯಿತು ಅಪ್ಪು ಸರ್ ಅವರು ಅವರ ಒಂದು ಸಿನಿಮಾಗಳಾಗಲಿ ಅವರ ಒಂದು ಚಲನಚಿತ್ರಗಳಲ್ಲಿ ಯಾವುದೇ ರೀತಿ ತೆರೆಗೆ ಬರ್ತಾ ಇಲ್ಲ. ಆದರೂ ಕೂಡ ಅವರ ಒಂದು ಅಭಿಮಾನಿಗಳಾಗಲಿ ಅವರ ಒಂದು ಬೆಂಬಲಿಗರಾಗಲಿ ಅನೇಕ ಅದೇ ಒಂದು ಗೌರವನ ಇಟ್ಕೊಂಡಿದ್ದಾರೆ. ಇದೀಗ 10:30 ಹಾಗೆ ಅವರ ಕುಟುಂಬಸ್ಥರಿಂದ ಅಪ್ಪು ಪಾರ್ಥಿವ ಶರೀರಕ್ಕೆ ವಿಶೇಷ ಪೂಜೆ ಕೂಡ ಹಮ್ಮಿಕೊಳ್ಳಲಾಗಿದೆ. ಅವರ ಕುಟುಂಬಸ್ಥರಿಂದ ಅಪ್ಪು ಅವರ ಒಂದು ಸಮಾಧಿಗೆ ವಿಶೇಷ ಪೂಜೆ ಕೂಡ ಇಡಲಾಗಿದೆ. ಅದಾದ ನಂತರ ಅವರ ಒಂದು ಅಭಿಮಾನಿಗಳಿಂದ ರಕ್ತದಾನ ಶಿಬಿರ ಆಗಿರ್ಬೋದು, ಅನ್ನ ಸಂತರ್ಪಣೆ ಆಗಿರ್ಬೋದು, ಮತ್ತು ಮಕ್ಕಳಿಗೆ ಉಚಿತ ಒಂದು ನೋಟ್ಬುಕ್ ಕೊಡುವಂಥ ಒಂದು ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಲಾಗಿದೆ. ಇದು ಏನು ಅಪ್ಪು ಅವರ ಒಂದು 4ನೇ ವರ್ಷದ ಪುಣ್ಯಸ್ಮರಣೆಗೆ ಅವರ ಅಭಿಮಾನಿಗಳಿಂದ ನೆರೆ ಕೊಡ್ತಿರುವಂಥ ಒಂದು ಕಾರ್ಯಕ್ರಮ ಆಗಿದೆ.